ಮೊಟ್ಟೆ egg burji ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದು ನುಗ್ಗೆ ಸೊಪ್ಪು. ಇದು ಚಾಪರಲ್ಲಿ ಈ ಥರ ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅಷ್ಟೇ, ಎರಡೇ ಇಂಗ್ರೀಡಿಯೆಂಟ್ಸು. ಈ ನುಗ್ಗೆ ಸೊಪ್ಪನ್ನ ನಾವು ಚಾಕುಲ್ ಕಟ್ ಮಾಡಬಾರ್ದು, ಕಹಿ ಬರುತ್ತೆ. ಈ ಥರ ಮುರಿದ್ಕೊಂಡು ಎಲ್ಲ ರೆಡಿ ಮಾಡ್ಕೊಬೇಕು. ನಾನು 3 ದಿನದಿಂದ ಯಾವುದನ್ನು ರೆಸಿಪಿ ಹಾಕಿಲ್ಲ. ಏಕೆ ಅಂದರೆ ನಮ್ಮ ಮನೆಯವರ ನೆಂಟರು ಅವ್ರ ಮನೆಯಲ್ಲಿ ಗೃಹ ಪ್ರವೇಶ ಇತ್ತು, ಗೃಹ ಪ್ರವೇಶಕ್ಕೆ ಹೋಗಿದ್ವಿ. ಅದರಿಂದ ಇದು ನೋಡಿ ಫ್ರೆಂಡ್ಸ್, ಇಷ್ಟ ಆಗಿದೆ. ಆಯಲ್ ಕಾಯಕ್ಕಿಟ್ಟಿದ್ದೀನಿ. ಈಗ ನುಗ್ಗೆ ಸೊಪ್ಪೆಲ್ಲ ತೊಳೆದು ಸ್ವಲ್ಪ ರೆಡಿ ಮಾಡಿ ಇಟ್ಟಿದ್ದೀನಿ. ನೀಟಾಗೆಲ್ಲ ಕ್ಲೀನ್ ಮಾಡಿ ಒರೆಸಿಟ್ಟಿದ್ದೀನಿ. ಎಣ್ಣೆಗೆ ಫಸ್ಟು ನುಗ್ಗೆ ಸೊಪ್ಪು ಹಾಕಬೇಕು, ಯಾಕೆಂದರೆ ಅದು ಕಹಿ ಅಂಶ ಮತ್ತು ಅದು ಇದೆಲ್ಲ ಬರೋದಿಲ್ಲ. ಇದನ್ನು 2 ನಿಮಿಷ ಫ್ರೈ ಆದಮೇಲೆ ಈರುಳ್ಳಿ ಹಾಕೊಳ್ಳೋಣ. ನೋಡಿ, ಇಷ್ಟಾಗಿದೆ. ಇಷ್ಟು ಬೆಂದರೆ ಸಾಕು. ಅದಕ್ಕೆ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಇದೇನಕ್ಕೆ ಮಾಡ್ತಿದ್ದೀನಿ ಅಂದರೆ ರೊಟ್ಟಿಗೆ ಮಾಡ್ತಾಯಿದ್ದೀನಿ. ಎಲ್ಲ ಸ್ವೀಟ್ ಅಡುಗೆ ತಿಂದು ತಿಂದು ಬೋರ್ ಆಗಿಬಿಟ್ಟಿದೆ ನಮಗೆ ಗೃಹ ಪ್ರವೇಶದ್ದು ಎಲ್ಲ. ಅದಕ್ಕೋಸ್ಕರ ಖಾರವಾಗಿ ಮೊಟ್ಟೆ ಮಾಡು ಅಂತ ಹೇಳಿದ್ದಾರೆ ನಮ್ಮ ಮನೆಯವರು. ಅದಕ್ಕೇ egg burji ಮಾಡಿಬಿಟ್ಟು ರೊಟ್ಟಿ ಮಾಡೋಣ ಚಪಾತಿನ ಅಂದ್ಕೊಂಡ್ವಿ. ರೊಟ್ಟಿನೂ ಚೆನ್ನಾಗಿರುತ್ತೆ, ಅದಕ್ಕೆ ರೊಟ್ಟಿನೇ ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ನೋಡಿ ಫ್ರೆಂಡ್ಸ್, ಈ ಥರ ಚೆನ್ನಾಗಿ ಫ್ರೈ ಆಗಬೇಕು. ಈಗ ನೋಡಿ, ಇಷ್ಟು ಫ್ರೈ ಆಗಿದೆ. ನುಗ್ಗೆ ಸೊಪ್ಪೆಲ್ಲ ಚೆನ್ನಾಗಿ ಫುಲ್ಲು ಸುಂದೋಗಿದೆ. ಒಂದೇ ಒಂದು ಟೊಮೊಟೊ, ಒಂದು ಟೊಮೊಟೊ ಏನಕ್ಕೆ ಹಾಕ್ತಾರೆ ಅಂದರೆ ಈರುಳ್ಳಿನೂ ನುಗ್ಗೆ ಸೊಪ್ಪು ಅಷ್ಟು ಇದಾಗಲ್ಲ, ಅದಕ್ಕೊಂದು ಟೊಮೊಟೊ ಹಾಕಿದರೆ ಸರಿ ಹೋಗುತ್ತೆ. ನನ್ನ ಹಸ್ಬೆಂಡ್ ಏನಕ್ಕೋ ಕರೀತಿದ್ದಾರೆ ಫ್ರೆಂಡ್ಸ್, ಹೋಗಿ ಬರ್ತೀನಿ ಒಂದು 2 ನಿಮಿಷ, ಇದು ಬೇಯ್ತಾ ಇರಲಿ. ಈಗ ಇದು ಫುಲ್ ಟೊಮೊಟೊ ಇದೆಲ್ಲ ಇದಾಗ್ತಿದೆ. ರುಚಿಗೆ ತಕ್ಕಷ್ಟು ಉಪ್ಪು, ಆನಿಯನ್ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು 4 ಜನಕ್ಕೆ ಅಂತ ನೋಡಿ ಹಾಕ್ತಿದ್ದೀನಿ, ಅರ್ಧ ಡಜನ್ ಮೊಟ್ಟೆಗೆ. ಖಾರಕ್ಕೆ ಎಷ್ಟು ಬೇಕು ನೋಡಿ, ನಿಮಗೆ ಗೊತ್ತಿದೆ, ನಮಗೊಂದು ಸ್ವಲ್ಪ ಖಾರ ಜಾಸ್ತಿ ಬೇಕು. ಇಷ್ಟು ಹಾಕಿ ಫ್ರೈ ಮಾಡಿಬಿಟ್ಟು ಒಂದೆರಡು ನಿಮಿಷ ಫ್ರೈ ಮಾಡಬೇಕು. ಏನೊಂದು 3-4 ನಿಮಿಷದೊಳಗಡೆ ಮೊಟ್ಟೆ ಬುರ್ಜಿ ಮುಗ್ದೋಗುತ್ತೆ. ನೋಡಿ ಫ್ರೆಂಡ್ಸ್, ಇದಾಯಿತು. ಈಗ ಮೊಟ್ಟೆ ಎಲ್ಲ ಒಡೆದಾಕಬೇಕು. ಹೇಳ್ತಾರೆ ಮೆಂತೆ ನುಗ್ಗೆ ಸೊಪ್ಪು ಹಾಕಿದರೆ, ಸಾರಿ ಯಾವಾಗಲೂ ಮೆಂತೆ ಸೊಪ್ಪು ಹೇಳಂಗೆ ಆಗ್ತಿದೆ, ನುಗ್ಗೆ ಸೊಪ್ಪು ಹಾಕಿದರೆ ಕಹಿ ಬರುತ್ತೆ ಅಂತ. ಏನೂ ಬರಲ್ಲ ಫ್ರೆಂಡ್ಸ್. ನಮ್ಮ ಮನೆಯಲ್ಲಿ ನುಗ್ಗೆ ಮರ ಇದೆಯಲ್ಲ, ಅದು ಕಹಿ ಬರಲ್ಲ. ಕೆಲವು ನುಗ್ಗೆ ಸೊಪ್ಪು ಕಹಿ ಬರುತ್ತೆ. ನಮ್ಮನೆ ನುಗ್ಗೆ ಸೊಪ್ಪು ವಿಷಲ್ ಹಾಕ್ಸಿದ್ರು ಕುಕ್ಕರ್ಗೆ ಹಾಕ್ಸಿದ್ರೆ ಕಹಿ ಬರುತ್ತೆ ಅಂತಾರೆ. ಅದೂ ಸಮೇತ ನಮ್ಮನೆ ನುಗ್ಗೆ ಸೊಪ್ಪಲ್ಲಿ ಬರೋದಿಲ್ಲ. ನಮ್ಮದು ಆ್ಯಕ್ಚುಲಿ ನಾಟಿ ನುಗ್ಗೆ ಮರ ಇರೋದು. ನೋಡಿ, ಈಗ ಅರ್ಧ ಡಜನ್ ಮೊಟ್ಟೆ ಹಾಕ್ತಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡೋಣ. ಇಷ್ಟಕ್ಕೆ ಬಂದಿದೆ. ಇಷ್ಟಕ್ಕೆ ಬಂದಮೇಲೆ ಈ ಒಂದು ಹಾಫ್ ಸ್ಪೂನು ತುಪ್ಪ ಹಾಕ್ತಾಯಿದ್ದೀನಿ. ಆ ತುಪ್ಪ ತುಂಬ ಟೇಸ್ಟ್ ಕೊಡುತ್ತೆ. ಅದಷ್ಟು ನಾನು ರೆಡಿ ಮಾಡಿಬಿಟ್ಟು ನಾನು ಆಫ್ ಮಾಡಿದರೆ egg burji ರೆಡಿ. ಹೋಳಿಗೆ ಪೇಪರೇ ತಗೊಂಡಿದ್ದೀನಿ ರೊಟ್ಟಿ ತಟ್ಟೋದಕ್ಕೆ. ನಾನು ಸುಮಾರು ಜನ ಕೇಳಿದ್ದೀನಿ, ಅಡುಗೆ ಮನೆ ಏನು ಗಲೀಜಾಗಲ್ಲ ಈ ಥರ ಮಾಡ್ಕೊಳ್ಳಿ ಅಂತ. ಕೆಲವ್ರು ಏನು ಮಾಡಿದ್ದಾರೆ, ಈ ಮೇಲ್ಗಡೆ ಮಾತ್ರ ಒಂದು ಚೂರು ಒಂದೆರಡು ಡ್ರಾಪ್ ಆಯಿಲ್ ಹಾಕ್ಬಿಟ್ಟು ಈ ಥರ ಹಿಂಗೆ ಅನ್ಕೊಳೋದು. ಅಂದ್ಕೊಂಬಿಟ್ಟು ಈ ರೊಟ್ಟಿ ಹಿಟ್ಟು ನಮ್ಗೆ ಎಷ್ಟು ಅಗಲ ಬೇಕು, ಎಷ್ಟು ದಪ್ಪ ಬೇಕು ಅದು ನೋಡ್ಕೊಂಡು ತಗೊಂಡು ನಾವು ನೀರಲ್ಲಿ ತೊಟ್ಟಬೇಕೇ ಹೊರತು ಆಯಲಲ್ಲಿ ತೊಟ್ಟಬಾರ್ದು. ಎಣ್ಣೆಲಿ ತೊಟ್ಟಿದ್ರೆ ಏನಾಗುತ್ತೆ ಅಂದರೆ ರೊಣ ರಫ್ತನ ಬರುತ್ತೆ. ಹಿಂಗೆ ನೀರು ಹಾಕ್ಕೊಂಡು ನೋಡಿ ಈ ಥರ ಇಷ್ಟೇ. ಆಗ ಮಾಮೂಲಿ ಥರನೇ ರೊಟ್ಟಿ ಆಗುತ್ತೆ. ರೊಟ್ಟಿ ಸ್ಮೂತ್ ಆದರೂ ಮಾಡ್ಬೋದು, ಬೇಯಿಸುವಾಗ ಗಟ್ಟಿಯಾಗೂ ಮಾಡ್ಕೋಬೋದು, ನಮ್ಮಿಷ್ಟ. ಆವಾಗ ಇದೇನಾಗುತ್ತೆ ಅಂದರೆ ಆಯಲ್ ಹಾಕಿದೆ ಅಂದರೆ ನಾವು ಸ್ಮೂತಾಗಿ ಬೇಯಿಸಿದ್ರೂ ರಫ್ ಆಗುತ್ತೆ ನೋಡಿ ಫ್ರೆಂಡ್ಸ್. ಈ ಥರ ನಮಗೆ ಎಷ್ಟು ಅಗಲ ಬೇಕು ಅಷ್ಟು ಅಗಲ ಮಾಡ್ಕೊಳೋದು. ನೋಡಿ ಇಷ್ಟು ಅಗಲ ಬಂದಿದೆ ನೋಡಿ ಈ ಥರ. ನೋಡಿ ಏನೂ ಇದಾಗಲ್ಲ ಅದು. ಆ ಮೇಲ್ಗಡೆ ಆಯಲ್ ಹಾಕಿದರೆ ಇಲ್ಲೇ ವೈಟ್ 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 ಬರುತ್ತೆ. ಅದು ಚೆನ್ನಾಗೂ ಆಗಲ್ಲ, ತಿನ್ನೋಕ್ಕಂತೂ ಆಗೋದೇ ಇಲ್ಲ, ಮಕ್ಕಳಿಗಂತೂ ಆಗೋದೇ ಇಲ್ಲ ಬಿಡಿ. ಎಲ್ಲ ತಿಂಡಿಗೆ ನಮ್ಮ ಹಸ್ಬೆಂಡ್ಗೆ ರೆಡಿ ಮಾಡಿದ್ದೀನಿ. ಮೊಸರು ಅವ್ರಿಗೆ ಯಾವಾಗಲೂ ಇರಲೇಬೇಕು. ನೋಡಿ egg burji ಯಾವ ಥರ ಇದೆ ಅಂತ. egg burji ರೊಟ್ಟಿ ನೋಡಿ ಎಷ್ಟು ಸಾಫ್ಟಾಗಿದೆ. ರೊಟ್ಟಿ ಹಂಗಾಗುತ್ತೆ, ರಫ್ ಆಗುತ್ತೆ, ಏನೂ ಇಲ್ಲ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. Thank you friends.